ನಾನು ಇವತ್ತು ಹೇಳ್ತಾ ಇದ್ದೀನಿ, ಕೇಂದ್ರ ಸರ್ಕಾರದಿಂದ ಕಡಿಮೆ ಮಾಡಿಸ್ಕೊಡೋದು ಅಂತಿತ್ತು ಅಂತಂದ್ರೆ ನೀವು ಪತ್ರ ಬರೀರಿ, ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಕೇಂದ್ರ ಸರ್ಕಾರದಲ್ಲಿ ಇತ್ತು ಅಂತಂದ್ರೆ ಅದನ್ನ ಕಡಿಮೆ ಮಾಡಿಸ್ಕೊಡುವಂತ ಜವಾಬ್ದಾರಿ ನಮ್ದು. ಬರೀ ಈ ಸುಳ್ಳು ಹೇಳೋದನ್ನ ಬಿಟ್ಟು ಜನಕ್ಕೆ ನಿಜವಾಗ್ಲೂ ಇದನ್ನ ಕಡಿಮೆ ಮಾಡಿಸ್ಕೊಡೋ ಕಡೆಗೆ ಪ್ರಯತ್ನ ಮಾಡಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರಕ್ಕೆ ನಿಮ್ಗಲ್ದಲೇ ಇದ್ರೆ, ನಿಮ್ಮಲ್ಲಿ ಅಧಿಕಾರ ಇಲ್ದಲೇ ಇದ್ರೆ ಕೇಂದ್ರ ಸರ್ಕಾರಕ್ಕೆ ಈ ಬಹಳ ದುಬಾರಿ ಆಗಿದೆ ಬೆಂಗಳೂರು ಮೆಟ್ರೋ, ಇದನ್ನ ನೀವು ಕಡಿಮೆ ಮಾಡಬೇಕು ಅನ್ನುವಂತ ಪತ್ರ ಬರೀರಿ. ಫೇರ್ ಫಿಕ್ಸೇಷನ್ ಕಮಿಟಿ ರೆಕಮೆಂಡೇಶನ್ಸ್ ಅನ್ನ ಚೇಂಜ್ ಮಾಡಿಸಿ ಅಂತ ಬರೀರಿ. ಹೊಸ ಫೇರ್ ಫಿಕ್ಸೇಷನ್ ಕಮಿಟಿಯನ್ನ ರಚನೆ ಮಾಡಿ ಅಂತ ಪತ್ರ ಬರೀರಿ. ನೀವು ಇದನ್ನ ಯಾವುದನ್ನು ಮಾಡ್ದಲೆ ಈ ರೀತಿ ಸುಳ್ಳು ಹೇಳ್ತಾ ಇದ್ರೆ ಜನ ಇದು ಏನು, ಯಾವ ರೀತಿ ಸುಳ್ಳು ಹೇಳ್ತಾ ಇದ್ದಾರೆ, ಇದ್ರಲ್ಲಿ ಇರುವಂತ ಹಿಪಾಕ್ರಸಿ ಏನು ಅನ್ನೋದು ಜನಕ್ಕೆ ಗೊತ್ತಾಗುತ್ತೆ. ಮಾಡಿ ಇದನ್ನ ಕೇಂದ್ರ ಸರ್ಕಾರ ಮಾಡಿದೆ ಅಂತ ಸುಳ್ಳು ಹೇಳುವಂತದ್ದನ್ನ ಇವತ್ತಾರು ನಿಲ್ಲಿಸಿ. ಈಗ ಹೇಗಾಗಿದೆ ಅಂತಂದ್ರೆ, ಮೆಟ್ರೋ ಕನ್ಸ್ಟ್ರಕ್ಟ್ ಮಾಡೋದಕ್ಕೆ ರಾಜ್ಯ ಸರ್ಕಾರ ಸಾಲ ತಗೊಂಡು ಮೆಟ್ರೋ ಕನ್ಸ್ಟ್ರಕ್ಷನ್ ಮಾಡುತ್ತೆ, ಅದನ್ನ ನಾವು ಇಷ್ಟು ವರ್ಷ ನೋಡಿದ್ವಿ. ಇವರು ದರ ಏರಿಕೆ ಮಾಡ್ತಾ ಇರೋದನ್ನ ನೋಡಿದ್ರೆ ಪ್ರಯಾಣಿಕರು ಅದ್ರಲ್ಲಿ ಓಡಾಡ ಮಾಡೋದಕ್ಕೂ ಕೂಡ ಸಾಲ ತಗೊಂಡು ಅದ್ರಲ್ಲಿ ಓಡಾಡುವಂತ ಸ್ಥಿತಿ ಬರ್ತಿದೆ. ಈ ಮಟ್ಟದಲ್ಲಿ ಇವತ್ತು ಬೆಂಗಳೂರಿನ ಮೆಟ್ರೋ ಇವತ್ತು ಜನರಿಗೆ ಬರೆ ಆಗ್ತಾ ಇದೆ. ಹತ್ತು ತಿಂಗಳಾಗಿಲ್ಲ ಇವರು ಮೆಟ್ರೋ ದರ ಜಾಸ್ತಿ ಮಾಡಿ, ಈಗಾಗ್ಲೇ ಎರಡನೇ ಸತಿ ದರ ಜಾರಿ ಮಾಡಬೇಕು, ದರ ಜಾಸ್ತಿ ಮಾಡಬೇಕು ಅಂತ ಹೊರಟಿದ್ದಾರೆ. ಮೆಟ್ರೋ ಇರುವಂತದ್ದೇ ಸಾಮಾನ್ಯ ಜನಕ್ಕೆ. ಈ ಸಾಮಾನ್ಯ ಜನಕ್ಕೆ ನೀವು ಇಷ್ಟೊಂದು ದರ ಜಾಸ್ತಿ ಮಾಡಿದ್ರೆ ninety rupees one one terminal to ಇನ್ನೊಂದು ಟರ್ಮಿನಲ್ ನೀವು ಮಾಡಿದ್ರೆ ಹೋಗಿ ವಾಪಸ್ ಬರ್ಬೇಕು ಅಂತಂದ್ರೆ ದಿನಕ್ಕೆ ಇನ್ನೂರು ರೂಪಾಯಿ. ನೀವು ಅಲ್ಲಿ ಬೈಕ್ ತಗೊಂಡೋಗಿ ಚಾರ್ಜ್ ಮಾಡಿ ಬಂದ್ರಿ ಅಥವಾ ಪಾರ್ಕಿಂಗ್ ಮಾಡಿದ್ರಿ ಅಂತಂದ್ರೆ ಅದಕ್ಕೆ ಇನ್ನೊಂದು ನಲವತ್ತೈವತ್ತು ರೂಪಾಯಿ, ಇನ್ನೂರ ಐವತ್ತು ರೂಪಾಯಿ ಪ್ರತಿ ದಿವಸ ಬರೀ ಮೆಟ್ರೋದಲ್ಲಿ ಓಡಾಡೋದಕ್ಕೆ ಖರ್ಚು ಮಾಡ್ಬೇಕಾಗತ್ತೆ ಅಂತಂದ್ರೆ ಸಾಮಾನ್ಯ ಜನ, ಮಿಡಲ್ ಕ್ಲಾಸ್ ಜನ, ಸಂಬಳಕ್ಕಿರುವಂತ ಜನ ಹೆಂಗ್ ಸಾಧ್ಯ ಈ ತರದ ಕೆಲಸ ಮಾಡುವಂಥದ್ದು, ಮೆಟ್ರೋ ಓಡಾಡುವಂಥದ್ದು? ಸರಿ, ರಸ್ತೆಯಲ್ಲಿ ಒಂದು ಬೈಕ್ ಅಲ್ಲಿ ಯಾವ್ದೋ ಬೈಕ್ ಟ್ಯಾಕ್ಸಿ ಮಾಡ್ಕೊಂಡು ಹೋಗ್ತಾನೆ ಅಂದ್ರೆ ಅದನ್ನ ನೀವು ಬ್ಯಾನ್ ಮಾಡ್ತೀರಾ? ಸರಿ, ನಾಲ್ಕೈದು ಜನ ಫ್ರೆಂಡ್ಸ್ ಸೇರ್ಕೊಂಡು ಕಾರ್ ಪೂಲಿಂಗ್ ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ ಕಾರ್ ಪೂಲಿಂಗ್ ಅನ್ನು ಬ್ಯಾನ್ ಮಾಡ್ತೀರಾ? ಜನಕ್ಕೆ ಬೆಂಗಳೂರಿನಲ್ಲಿ ಬದುಕೋದಿಕ್ಕೆ ನರಕ ಯಾತನೆ ಆಗುವಂತ ರೀತಿಯಲ್ಲಿ ದರ ಏರಿಕೆ ಜಾಸ್ತಿ ಮಾಡ್ತಾ ಇದ್ದೀರಿ. ನಾನು ಮತ್ತೆ ಇನ್ನೊಂದ್ಸತಿ ಹೇಳ್ತೀನಿ, ಈ ದರ ಜಾಸ್ತಿ ಮಾಡಿರುವಂತದ್ದು ಕೇಂದ್ರ ಸರ್ಕಾರ ಅಲ್ಲ. ಕೇಂದ್ರ ಸರ್ಕಾರ ದರ ಜಾಸ್ತಿ ಮಾಡಿದ್ದಿದ್ರೆ ದೇಶದಲ್ಲಿರುವಂತ ಎಲ್ಲಾ ಮೆಟ್ರೋಗಳಲ್ಲೂ ಏಕಾಏಕಿ ದರ ಜಾಸ್ತಿ ಆಗ್ಬೇಕಾಗಿತ್ತು. ಚೆನ್ನೈಯಲ್ಲಾಗಿಲ್ಲ, ಮುಂಬೈಯಲ್ಲಾಗಿಲ್ಲ, ಕೊಚ್ಚಿಯಲ್ಲಾಗಿಲ್ಲ, ಕಲ್ಕತ್ತಾದಲ್ಲಾಗಿಲ್ಲ, ಇಲ್ಲಿ ಬೆಂಗಳೂರಿನಲ್ಲಿ ಮಾತ್ರ ಆಗಿದೆ ಅಂತಂದ್ರೆ ಏನ್ ಕಾರಣ? ಸರಿ, ಡೆಲ್ಲಿಲಿ ಜಾಸ್ತಿ ಮಾಡಿದ್ರು. ಡೆಲ್ಲಿ ಜಾಸ್ತಿ ಮಾಡಿದ್ರೆ ಎಷ್ಟು ಜಾಸ್ತಿ ಮಾಡಿದ್ರು? ಡೆಲ್ಲಿಲಿ ಒಂದ್ ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ನಮ್ಮಲ್ಲಿ ರಾಜ್ಯ ಸರ್ಕಾರ ರಿಕ್ವೆಸ್ಟ್ ಮಾಡಿದ್ದೇನೆ ನೂರ ಐದು ಪರ್ಸೆಂಟ್ ಜಾಸ್ತಿ ಮಾಡಿ ಅಂತ.
ಆಮೇಲೆ ಫೇರ್ ಫಿಕ್ಸೇಷನ್ ಕಮಿಟಿ ನೂರ ಐದು ಪರ್ಸೆಂಟ್ ಜಾಸ್ತಿ ಮಾಡಕ್ಕಾಗಲ್ಲ, ನಾವು ಅದನ್ನ ಎಪ್ಪತ್ತೊಂದು ಪರ್ಸೆಂಟ್ ಮಾಡ್ತೀವಿ ಅಂತಂದು ಎಪ್ಪತ್ತೊಂದು ಪರ್ಸೆಂಟ್ ಮಾಡಿ. ಇದು ಆದ್ಮೇಲೂ ಕೂಡ ಇವರಿಗೆ ಅದರದ್ದು ಸಾಕಾಗ್ತಾ ಇಲ್ಲ ಅಂತಂದು ಈಗ ತಿರ್ಗಾ ದರ ಜಾಸ್ತಿ ಮಾಡಕ್ ಹೋಗಿದ್ದಾರೆ. ಇದಕ್ಕೆ ಭಾರತೀಯ ಜನತಾ ಪಾರ್ಟಿಯಿಂದ ಸಂಪೂರ್ಣವಾದಂತ ವಿರೋಧ ಇದೆ. ಹಂಡ್ರೆಡ್ ಪರ್ಸೆಂಟ್ ನಾವು ಇದರ ವಿರೋಧವಾಗಿದ್ದೀವಿ. ನಾನು ಇವತ್ತು ಮಂತ್ರಿಗಳನ್ನ ಭೇಟಿ ಮಾಡಿದ್ದೀನಿ, ಪುನಃ ನಾನು ಮಂತ್ರಿಗಳನ್ನ ನಾಳೆನೂ ಭೇಟಿ ಮಾಡ್ತೀನಿ. ಸೋಮವಾರ ಪಾರ್ಲಿಮೆಂಟ್ ಶುರು ಆದ್ಮೇಲೆ ತಿರ್ಗಾ ಮಂತ್ರಿಗಳನ್ನ ಭೇಟಿ ಮಾಡ್ಲಾಗತ್ತೆ. ಈ ಇಶ್ಯೂ ಲಾಜಿಕಲ್ ಕನ್ಕ್ಲೂಷನ್ ತಗೊಂಡು ಇದಕ್ಕೆ ಏನಾದ್ರೂ ಒಂದು ಈ ದರ ಪ್ರಪೋಸಲ್ ಜಾಸ್ತಿ ಆಗದಲ್ಲೇ ಇರೋ ರೀತಿ ನೋಡ್ಕೊಳ್ಳೋವರೆಗೂ ಅಥವಾ ಹೊಸ ಫೇರ್ ಫಿಕ್ಸೇಷನ್ ಕಮಿಟಿಯಾಗಿ ಏನೋ ಒಂದು ಇದಕ್ಕೊಂದು ದಾರಿ ಕಾಣೋವರೆಗೂ ನಾನಾಗಿರ್ಲಿ, ಪಿ ಸಿ ಮೋಹನ್ ಅವರಾಗಿರ್ಲಿ, ಶೋಭಾ ಕರಂದ್ಲಾಜೆ ಅವರಾಗಿರ್ಲಿ, ನಮ್ಮ ಡಾಕ್ಟರ್ ಮಂಜುನಾಥ್ ಅವರಾಗಿರ್ಲಿ, ನಾವು ನಾಲ್ಕು ಜನ ಬಿಜೆಪಿಯ ಸಂಸದರು ಒಗ್ಗಟ್ಟಿನಿಂದ ರಾಜ್ಯ ಮತ್ತು ಕೇಂದ್ರ ಅಂದಲೆ ಇದನ್ನ ಬೆಂಗಳೂರಿನ ಜನಕ್ಕೆ ಮಾಡಿಕೊಡುವಂತ ಪ್ರಯತ್ನ ನಾವು ಮಾಡ್ತೀವಿ. ರಾಜ್ಯ ಸರ್ಕಾರ ಕೂಡ ಈ ಕಮಿಟ್ಮೆಂಟ್ ಅನ್ನ ಕೊಟ್ಟು ಇದನ್ನ ಜನರ ಎದುರುಗಡೆ ಮಾಡುವಂತ ಕೆಲಸ ಮಾಡಬೇಕು. ಈಗ ನಾನು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮಾಡುವಂತ ರಿಕ್ವೆಸ್ಟ್ ಅಂತಂದ್ರೆ, ಆಸ್ ಎಂ ಪಿ ನಾನು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೀನಿ. ಇದೇ ಪತ್ರ ನಾನು ರಾಜ್ಯ ಸರ್ಕಾರಕ್ಕೂ ಬರೆದಿದ್ದೀನಿ. ನೀವು ಬೆಂಗಳೂರಿನ ಮುಖ್ಯಮಂತ್ರಿಗಳಾಗಿ, ಕರ್ನಾಟಕದ ಮುಖ್ಯಮಂತ್ರಿಗಳಾಗಿ, ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳಾಗಿ ನೀವು ಪತ್ರ ಬರೀರಿ ಕೇಂದ್ರ ಸರ್ಕಾರಕ್ಕೆ. ನಾಳೆನೇ ಪತ್ರ ಬರೀರಿ ನೀವು ಕೇಂದ್ರದ ಮಂತ್ರಿಗಳಿಗೆ. ಈ ತರ ಫೇರ್ ಫಿಕ್ಸೇಷನ್ ಕಮಿಟಿ ರೆಕಮೆಂಡೇಶನ್ ಮಾಡಿದ್ರೆ ನಮ್ಗೆ ಇದನ್ನ ಜಾಸ್ತಿ ಮಾಡಬೇಕು ಅಂತ ನಮಗೆ ಮನಸ್ಸಿಲ್ಲ, ನೀವು ಇದನ್ನ ಕಡಿಮೆ ಮಾಡಿ ಅಂತ ಅವ್ರಿಗೆ ಬರೀರಿ ನೋಡೋಣ. ನೀವು ರಿಟರ್ನ್ ಅಲ್ಲಿ ಯಾಕೆ ಬರೀತಾ ಇಲ್ಲ ನೀವು ಇದನ್ನ? ಪ್ರತಿ ಸತಿ ಮೀಡಿಯಾ ಎದುರುಗಡೆ ಬಂದು ಸುಳ್ಳು ಹೇಳ್ತಾ ಇದ್ದೀರಿ.